ಬೆಳಗ್ಗೆ ಮನೆಯಲ್ಲಿ ಟೀ ಮಾಡುವಾಗ ಗ್ಯಾಸ್ ಖಾಲಿ ಆಗ್ಬಿಡ್ತು. ಆ ಕಾರಣಕ್ಕೆ ಹೊರಗಡೆ ಟೀ ಕುಡ್ಕೊಂಡು ನಾನು ನಮ್ಮ ಮೇಡಮ್ ಅವರು ಡ್ಯೂಟಿ ಮೇಲೆ ಹೊರಟ್ವಿ. ಡ್ಯೂಟಿ ಆನ್ ಮಾಡ್ತಿದ್ದಂಗೆ ಫಸ್ಟ್ ಡ್ಯೂಟಿ ಬಂತು, ಲಾಂಗ್ ಡ್ಯೂಟಿ HSR ಲೇಔಟ್ಗೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಲಾಟ್ರಿನೂ ಇಲ್ಲ ಪಾಟ್ರಿನೂ ಇಲ್ಲ. ಏನಕ್ಕಂದ್ರೆ ಹೋಗೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಟ್ಟಿತ್ತು. 2 ಅವರ್ ಟ್ರಾಫಿಕ್ ಜಾಮಲ್ಲಿ ಒದ್ದಾಡ್ಬಿಟ್ಟೆ. ಅದ್ರಲ್ಲಿ ಬೇರೆ ಚಾರ್ಜಿಂಗ್ ಕೇಬಲ್ನ ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ದೆ. ಬೆಳಗ್ಗೆ ಮರ್ತು ಬಿಟ್ಟು ಕೇಬಲ್ನ ಮನೇಲೇ ಬಿಟ್ಟು ಬಂದ್ಬಿಟ್ಟಿದ್ದೆ. ಮೊಬೈಲಲ್ಲಿ ಬರೀ 2% ಚಾರ್ಜ್ ಇತ್ತು. ಹೊರಗಡೆ ಬಂದು ಒಂದು ಕೇಬಲ್ ತಗೊಂಡು ಇವಾಗ ಹಾಕಿದ್ದೀನಿ. ಹೊಸ ಕೇಬಲ್ ತಗೊಂಡು ನೋಡಿರ್ಲಿಲ್ಲ, ಅಲ್ಲಿಂದ ಬಂದ್ಬಿಟ್ಟಿದ್ದೀನಿ. ಇವಾಗ ಬಾಡಿಗೆ ಬೇರೆ ಹಾಕೊಂಡಿದ್ದೀನಿ. ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಸಾಕು ಸಾಕಾಗ್ಬಿಟ್ಟಿತ್ತು. HSR ಲೇಔಟಲ್ಲಿ ಒಂದು 15ರಿಂದ 20 ನಿಮಿಷ ಕಾದೆ. ಏನಕ್ಕಂದ್ರೆ ಬಂದ ಡ್ಯೂಟಿಗಳೆಲ್ಲ ಕ್ಯಾನ್ಸಲ್ ಆಗ್ತಾ ಇತ್ತು. ಅದಾದ್ಮೇಲೆ ಒಂದು ದೊಮ್ಲೂರಿಗೆ ಬಾಡಿಗೆ ಬಂತು. ಅವ್ರನ್ನ ಕರ್ಕೊಂಡು ಬಂದು ಡ್ರಾಪ್ ಮಾಡಿ ಅಲ್ಲಿಂದ ಯಾವುದೇ ಡ್ಯೂಟಿಗಳು ಬೀಳ್ತಾ ಇರಲಿಲ್ಲ. ಕಾದು ಕಾದು ಸಾಕಾಗಿ ನಾನು ಇಂದಿರಾನಗರ ತನಕ ಖಾಲಿ ಬಂದೆ. ಅಲ್ಲೇ ಡಾರ್ಲಿಂಗ್, ಪರಶುರಾಮ್ ಡಾರ್ಲಿಂಗ್ ಅಣ್ಣ, ನೀವು ಬಾಡಿಗೆಗಳು ಬರ್ತಾ ಇಲ್ಲ, ಅದಕ್ಕೆ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದೀವಿ. ನೋಡ್ತೀರಾ? 1 2 3 4 5 6 7.
ಅಣ್ಣ, ಒಂದ್ ನಿಮಿಷ ಬಾಯ್, ಒಂದ್ ನಿಮಿಷ ಬಾಯ್, ತೋರ್ಸಿ ಇದನ್ನ ತೋರ್ಸಿ. ಈ ಜಮಾನದಿಂದಾನು ನಾವು ಆಟೋ ಫೀಲ್ಡ್ ಅಲ್ಲಿ ಇದೀವಿ, ಇದೇ ಬಾಳೆ ಬಾಳ್ತಾ ಇದೀವಿ.
ಇಂದಿರಾನಗರದಲ್ಲೇ ಕೂತ್ಕೊಂಡು ಒಂದೆರಡು ವಿಡಿಯೋ ಶೂಟ್ ಮಾಡ್ಕೊಂಡು ನಾನು ಸೀದಾ ಮನೆ ಕಡೆ ಬಂದೆ. ಏನಕ್ಕಂದ್ರೆ ಮನೇಲಿ ಗ್ಯಾಸ್ ಖಾಲಿಯಾಗಿತ್ತು, ಅದನ್ನು ತೊಗೊಂಡು ಬರಬೇಕಾಗಿತ್ತು. ಆ ಕಾರಣಕ್ಕೆ ಸೀದಾ ಮನೆ ಕಡೆ ಬಂದ್ಬಿಟ್ಟೆ.